ಇತ್ತೀಚಿನ ದಿನಗಳಲ್ಲಿ ನಮಗೆಲ್ಲ ಗೊತ್ತಿರೋ ಹಾಗೆ ನಮ್ಮ ಹೆಲ್ತಿ ಲೈಫ್ ಸ್ಟೈಲ್ ನಮ್ಮ ಹೆಲ್ತಿ ಡಯಟ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಹಾಗೆ ವೆರಿ ಇಂಪಾರ್ಟೆಂಟ್ ಏನಪ್ಪ ಅಂತ ಹೇಳಿದರೆ, ನಾವು ಅಳವಡಿಸ್ಕೊಂಡಿರೋ ಆಹಾರ ಪದ್ಧತಿ ನಮ್ಮ ಆರೋಗ್ಯಕ್ಕೆ ಡೈರೆಕ್ಟ್ ಲಿಂಕ್ ಆಗಿರುತ್ತೆ. So welcome back to SuRaviRecipies and Wellbeing by Sonu Doctor Raghu. ನಾನಿವತ್ತು ಒಂದು 4 ಥರದ ಹೆಲ್ತಿ ರೆಸಿಪೀಸ್ನ ಮಾಡಿ ತೋರಿಸ್ತಾ ಇದ್ದೀನಿ. ಎಸ್ಪೆಷಲಿ ಹಾರ್ಟ್ ಹೆಲ್ತ್ ಕಾನ್ಸೆಪ್ಟ್ ಇಟ್ಕೊಂಡು ಈ ರೆಸಿಪೀಸ್ನ ಮಾಡಿ ತೋರಿಸ್ತಾ ಇದ್ದೀನಿ. ಹಾಗೆ ವಿಡಿಯೋ ಸಹ ಕೊನೆಯವರೆಗೆ ನೋಡಿ, ಡಾಕ್ಟರ್ ಸಹ ಏನು ಹೇಳ್ತಾರೆ ಹಾರ್ಟ್ ಹೆಲ್ತ್ ಮತ್ತು ಆಹಾರ ಪದ್ಧತಿ ಬಗ್ಗೆ ಅಂತ ತಿಳ್ಕೊಳ್ಳೋಣ. ಹಾಗೆ ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, please subscribe to our channel for the next updates. So ಮೊದಲಿಗೆ ನಾನಿಲ್ಲಿ ಓಟ್ಸ್ ಇಡ್ಲಿನ ಹೆಲ್ತಿಯಾಗಿ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಮೊದಲಿಗೆ ನಾನು 2 ಕಪ್ಪು ಓಟ್ಸ್ ತೊಗೊಂಡು ಅದನ್ನು ಚೆನ್ನಾಗಿ ಹುರ್ಕೊಬಿಟ್ಟು ನಂತರ ಮಿಕ್ಸರ್ ಜಾರ್ನಲ್ಲಿ ಸೇರಿಸ್ಕೊಂಡು ಪೌಡ್ರ್ ಮಾಡ್ಕೊಂಡಿದ್ದೀನಿ. ಅದಾದ ನಂತರ ಈ ಓಟ್ಸ್ ಪೌಡ್ರಿಗೆ 1 ಕಪ್ ಆಗುವಷ್ಟು ರವೆ ಸೇರಿಸ್ಕೊಂಡು 1 ಕಪ್ ಆಗುವಷ್ಟು ಕರ್ಡ್ ಸೇರಿಸ್ಕೊಂಡಿದ್ದೀನಿ. ಹಾಗೆ ನೀರನ್ನು ಸಹ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಒಂದು ರೆಸಿಪಿ ವೆಯ್ಟ್ ಲಾಸ್ ಮಾಡುವಂಥರಿಗಂತೂ ತುಂಬ ಒಳ್ಳೆಯದು. ನೋಡಿ, ಈ ಇಡ್ಲಿ ಕನ್ಸಿಸ್ಟೆನ್ಸಿಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು 30 to 40 minutes wait ಮಾಡಿ. ನಂತರ ನಾನಿಲ್ಲಿ ಈ ಓಟ್ಸ್ ಇಡ್ಲಿಗೆ ಅಡಿಷ್ನಲ್ ಆಗಿ ಸೇರಿಸ್ಕೊಳೋದಕ್ಕೆ ಗ್ರೇಟೆಡ್ ಕ್ಯಾರೆಟ್ನ ಉಪಯೋಗಿಸ್ಕೊತಾ ಇದ್ದೀನಿ. ನನ್ನ ಮಗ ಸಹ ಹೆಲ್ಪ್ ಮಾಡ್ತಾ ಇದ್ದಾನೆ. ನಾವೆಷ್ಟೇ ಅನುಕೂಲವಾಗಿದ್ರೂ ಮಕ್ಕಳಿಗೆ ಒಂದು ಸ್ವಲ್ಪ ಇಂಡಿಪೆಂಡೆನ್ಸ್ ಕಲಿಸೋದು ತುಂಬ ಇಂಪಾರ್ಟೆಂಟ್ ಈಗಿನ ದಿನಗಳಲ್ಲಿ ನನ್ನ ಪ್ರಕಾರ. ಯಾಕೆಂದರೆ ಅವರು ಬೆಳೆದ್ಬಿಟ್ಟು ದೊಡ್ಡೋರಾಗಿ ಎಲ್ಲೋ ಹಾಸ್ಟೆಲ್ಲು PGಯಲ್ಲಿ ಇರಬೇಕಾದಾಗ ಜಂಕ್ ಫುಡ್ಗೆ ಡಿಪೆಂಡ್ ಆಗಿಬಿಟ್ಟು ನಂತರ ಅದು ಹೆಲ್ತ್ ಮೇಲೆ ಪ್ರಾಬ್ಲಮ್ ಆಗುತ್ತೆ. So if they learn now itself only, they will take care themselves. So additional ingredients ಏನೆಲ್ಲ ಹಾಕ್ಕೊಂಡಿದ್ದೀನಿ ಅಂತ ಹೇಳಿದರೆ, ಒಂದು ಬಾಣಲೆಯಲ್ಲಿ ಎಣ್ಣೆ ಹಾಕ್ಕೊಂಡು ಸಾಸಿವೆ, ಜೀರಿಗೆ, ಉರ್ದು ದಾಲ್ ಹಾಗೆ ಕಡಲೆ ಬೇಳೆನ ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು, ಕ್ಯಾರೆಟನ್ನ ಫ್ರೈ ಮಾಡ್ಕೊಂಡಿಲ್ಲ, ಹಾಗೆ ಅದ್ರ ಜೊತೆಗೆ ಮಿಕ್ಸ್ ಮಾಡಿಕೊಂಡು ಇದ್ರ ಜೊತೆಗೆ ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪ ರುಚಿಗೆ ಉಪ್ಪು ಹಾಗೆ ಸ್ವಲ್ಪ ಬೇಕಿಂಗ್ ಸೋಡಾನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಇಡ್ಲಿ ಕನ್ಸಿಸ್ಟೆನ್ಸಿ ರೆಡಿಯಾಗಿದೆ. ಸೊ ಇಷ್ಟಿದ್ರೆ ಸಾಕಾಗುತ್ತೆ. ಸ್ವಲ್ಪ ನೀರು ಹಾಕ್ಕೊಂಡು ನೀವು ದೋಸೆ ಸಹ ಮಾಡ್ಕೋಬೋದು. ನಂತರ ಇಡ್ಲಿ ಪ್ಲೇಟ್ಗೆ ಒಂದು ಸ್ವಲ್ಪ ಆಯಿಲೆಲ್ಲ ಸ್ಪ್ರೆಡ್ ಮಾಡಿಕೊಂಡು ಬೇಕಿದ್ರೆ ತುಪ್ಪ ಸಹ ಸೇರಿಸ್ಕೋಬೋದು. ನಂತರ ರೆಡಿಯಾಗಿರೋ ಇಡ್ಲಿ ಬ್ಯಾಟರ್ನ ಒಂದೊಂದು ಸ್ಪೂನ್ ಆಗುವಷ್ಟು ಸೇರಿಸ್ಕೊಳ್ಳಿ. ಮಾರ್ನಿಂಗ್ ಬ್ರೇಕ್ಫಾಸ್ಟ್, ಲಂಚ್ ಬಾಕ್ಸ್ ಯಾವುದಕ್ಕೆ ಸಹ ಸರಿ ಹೊಂದುತ್ತೆ. ವೆಯ್ಟ್ ಲಾಸ್ ಮಾಡುವಂಥವರಿಗೆ ಈ ಒಂದು ರೆಸಿಪಿ ಬೆಳಗ್ಗೆ ಬ್ರೇಕ್ಫಾಸ್ಟ್ ಹಾಗೆ ಮಧ್ಯಾಹ್ನ ಸಹ ಲಂಚ್ಗೆ ಸಹ ಉಪಯೋಗಿಸ್ಕೋಬೋದು. ಇಡ್ಲಿ ಬ್ಯಾಟರ್ನ ಇಡ್ಲಿ ಪ್ಲೇಟ್ಗಳಿಗೆ ಸೇರಿಸ್ಕೊಂಡಿದ್ದ ನಂತರ ಸ್ವಲ್ಪ ನೀರು ಕಾಯಿಸ್ಬಿಟ್ಟು ಈ ರೀತಿಯಾಗಿ ಬೇಯಿಸ್ಕೊಳ್ಳಿ.
ಆ್ಯಸ್ ಯೂಶ್ವಲ್ ಇಡ್ಲಿ ಮಾಡೋ ಥರ ಒಂದು 5 to 10 minutes steam ಮಾಡಿಕೊಂಡ್ರೆ ಸಾಕಾಗುತ್ತೆ. ನಂತರ ಲಿಡ್ ಓಪನ್ ಮಾಡಿದಾಗ ಓಟ್ಸ್ ಇಡ್ಲಿ ಅಂತೂ ರೆಡಿಯಾಗಿರುತ್ತೆ. ಚಟ್ನಿ ಜೊತೆ ಅಥವಾ ಸಾಗು ಜೊತೆ ಚೆನ್ನಾಗಿರುತ್ತೆ. ಸೇಮ್ ಇಡ್ಲಿ ಥರನೇ ಟೇಸ್ಟ್ ಆಗಿರುತ್ತೆ. ಹೆಲ್ತಿಗೂ ಸಹ ತುಂಬ ಒಳ್ಳೆಯದು. ನಮ್ಮಲ್ಲಿ ನಾವೆಲ್ಲ ಏನು ಇಡ್ಲಿ ಮಾಡ್ತೇವೆ ಮನೆಯಲ್ಲಿ, ಅದ್ರ ಬದಲು ಇದನ್ನು ಮಾಡಿದರೆ ಸೊ ಹೆಲ್ತಿಗೂ ಸಹ ಒಳ್ಳೆಯದಾಗಿರುತ್ತೆ. ಹಾಗೆ ನಾವು ಓವರ್ ವೆಯ್ಟ್ ಆಗೋದನ್ನು ತಡಿಬೋದು. ಬನ್ನಿ ಇನ್ನೊಂದು ರೆಸಿಪೀಸ್ನ ಮಾಡಿ ತೋರಿಸ್ತಾ ಇದ್ದೀನಿ. Pomegranate jaggery milk shake. So ಒಂದು ಪೊಮೊಗ್ರಾನೆಟ್ನ ಬಿಡಿಸಿ ತೊಗೊಂಡಿದ್ದೀನಿ. ಹಾಗೆ ಒಂದು ಕಪ್ ಆಗುವಷ್ಟು ಅಥವಾ ಎಷ್ಟು ಸ್ವೀಟ್ ಬೇಕೋ ಅಷ್ಟು ಜಾಗರಿನ ನೀವು ಸೇರಿಸ್ಕೋಬೋದು. ಸ್ವಲ್ಪ ಏಲಕ್ಕಿ ಸೇರಿಸ್ಕೊಂಡು ಹಾಲು ಸೇರಿಸ್ಕೊಂಡು ಚೆನ್ನಾಗಿ ಬ್ಲೆಂಡ್ ಮಾಡ್ಕೊಂಡಿದ್ದೀನಿ. ಬ್ಲೆಂಡ್ ಮಾಡಿದ ನಂತರ ನಾನಿಲ್ಲಿ ಮೊದಲೇ ಚಿಯಾ ಸೀಡ್ಸ್ನ ನೆನೆ ಹಾಕ್ಕೊಂಡಿದ್ದೆ. ಸೊ ಅದನ್ನು ಸಹ ಸೇರಿಸ್ಕೊಳ್ಳಿ. ಚಿಯಾ ಸೀಡ್ಸ್ ಅಂತೂ ತುಂಬ ಒಳ್ಳೆಯದು. ಹೇಳೋ ಪ್ರಕಾರ ಪೊಮೊಗ್ರೆನೇಟ್ಸ್ ಅಂತೂ ಹಾರ್ಟ್ ಹೆಲ್ತ್ಗೆ ತುಂಬ ಒಳ್ಳೆಯದು. ಸೊ ಈ ರೀತಿಯಾಗಿ ಸಹ ನಾವು ರೆಸಿಪೀಸ್ನ ಮಾಡಿ ಯೂಸ್ ಮಾಡ್ಕೋಬೋದು. ಸೊ ನೆಕ್ಸ್ಟ್ ಇನ್ನೊಂದು ರೆಸಿಪಿ ಹೇಗೆ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಸ್ಪ್ರೌಟ್ ಮಾಡಲಿಕ್ಕೆ 1 ಕಪ್ ಆಗುವಷ್ಟು ಹುರುಳಿಕಾಳು ಹಾಗೆ 2 ಕಪ್ ಆಗುವಷ್ಟು ಹೆಸರುಕಾಳು ಮತ್ತು ಕಡಲೆಕಾಳನ್ನು ಸೇರಿಸ್ಕೊಂಡು 24 ಅವರ್ಸ್ ಆಗುವವರೆಗೆ ಬಿಟ್ಕೊಂಡಿದ್ದೀನಿ. ನೋಡಿ, ಸ್ಪ್ರೌಟ್ಸ್ ಈ ರೀತಿಯಾಗಿ ಚೆನ್ನಾಗಿ ಬಂದಿದೆ. ಅಂತೂ ಪ್ರೋಟೀನ್ ರಿಚ್ ಡಯಟ್ ಆಗಿರೋದ್ರಿಂದ ತುಂಬ ಹೆಲ್ತ್ಗೆ ಒಳ್ಳೆಯದು. ಸೊ ನಾನಿವತ್ತು ಸಲಾಡ್ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಹಾಗೆಯೇ ಇದರಿಂದ ಬೇರೆ ಬೇರೆ ತರಹದ ರೆಸಿಪಿ ಸಹ ಮಾಡ್ಬೋದು. Stay tuned for the other recipes also. ನಾನಿಲ್ಲಿ ಸ್ಪ್ರೌಟ್ ಸಲಾಡ್ ಮಾಡಲಿಕ್ಕೆ ಈ ಮಿಕ್ಸ್ಡ್ ಸ್ಪ್ರೌಟ್ಸ್ನ ಹಾಫ್ ಬಾಯ್ಲ್ ಅಂದರೆ ಹಾಫ್ ಬೇಯಿಸ್ಕೊಂಡು ಒಂದು ಕುದಿಯಷ್ಟು ಬೇಯಿಸ್ಕೊಂಡು ತೊಗೊಂಡಿದ್ದೀನಿ. ನೀರೆಲ್ಲ ಸ್ಟ್ರೈನ್ ಮಾಡಿಕೊಂಡು ಅದಕ್ಕೆ ಒಂದು ಕ್ಯಾರೆಟ್ ತುರಿನ ಸೇರಿಸ್ಕೊಂಡು ಸಣ್ಣದಾಗಿ ಹೆಚ್ಕೊಂಡಿರೋ ಕರಿಬೇವಿನ ಸೊಪ್ಪನ್ನ ಸಹ ಸೇರಿಸ್ಕೊಂಡಿದ್ದೀನಿ. ಹಾಗೆ ಡ್ರೈ ಫ್ರೂಟ್ಸ್ನ ಸಹ ಸೇರಿಸ್ಕೊಂಡಿದ್ದೀನಿ. ಅಂದರೆ pumpkin seeds and sunflower seeds, chia seeds, ಹುರಿದಿರೋದು flax seeds ಹಾಗೆ ಬಾದಾಮನ್ನ ಸೇರಿಸ್ಕೊಂಡು ಸ್ವಲ್ಪ ಪೆಪ್ಪರ್ ಮತ್ತು ಅರ್ಧ ಲೆಮನ್ನ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ಒಂದು ಪೊಮೊಗ್ರನೆಟ್ ಸಹ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೋಡಿ, ಸ್ಪ್ರೌಟ್ಸ್ ಸಲಾಡ್ is ready. ಈ ಒಂದು ರೆಸಿಪಿ ಸಹ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನೀವು ಬೇಯಿಸ್ಕೊಂಡೇ ಸಹ ಮಾಡ್ಕೋಬೋದು. ನಂತರ ಇನ್ನೊಂದು ಹೆಲ್ತಿಯಾಗಿರೋ ರೆಸಿಪಿ 2 in 1 ಅಂತಾರಲ್ಲ ಹಾಗೆ ಈ ಸ್ಪ್ರೌಟ್ಸ್ ಎಲ್ಲ ಬೇಯಿಸ್ಕೊಂಡಿರ್ತೀವಲ್ಲ, ಆ ನೀರನ್ನು ಸಹ ವೇಸ್ಟ್ ಮಾಡಬಾರ್ದು. ಈ ನೀರಿಗೆ ಒಂದು ಸ್ಪೂನ್ ಆಗುವಷ್ಟು ಚಿಯಾ ಸೀಡ್ಸ್ನ ಸೇರಿಸ್ಕೊಂಡು ಅದನ್ನು ಸಹ ಯೂಸ್ ಮಾಡ್ಕೋಬೋದು. ಇದಂತೂ ತುಂಬ ಹೆಲ್ತ್ಗೆ ಒಳ್ಳೆಯದು, ಹಾಗೆ ಎನರ್ಜಿ ಸಹ ಕೊಡುತ್ತೆ. ಇನ್ನೊಂದು ರೆಸಿಪಿ ಏನಪ್ಪ ಅಂತ ಹೇಳಿದರೆ ಹುರುಳಿಕಾಳು ಅಥವಾ ಹಾರ್ಸ್ ಗ್ರಾಮ್ ಅಂತಾರಲ್ಲ, ಅದನ್ನು ರಸಂ ಮಾಡಿದ್ದೇನೆ. ಇದಂತೂ ತುಂಬ ಈಸಿ ಮಾಡಲಿಕ್ಕೆ. ಹುರುಳಿಕಾಳನ್ನ ನೆನೆ ಹಾಕ್ಕೊಂಡು ರಸಂ ಮಾಡೋ ರೀತಿಯಲ್ಲಿ ಮಾಡಿದರೆ ಆಯಿತು. ಇದರ ವಿಡಿಯೋ ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕಲ್ಲಿ ಕೊಟ್ಟಿರ್ತೇನೆ. ಹೋಪ್ ವಿಡಿಯೋಸ್ ಲೈಕ್ ಆಗಿದೆ ಅಂದ್ಕೊತೀನಿ. ಹಾಗೆ ಎಲ್ಲ ಹೆಲ್ತ್ ರೆಸಿಪೀಸ್ದು ಮತ್ತು ಡೈಲಿ ರೆಸಿಪೀಸ್ದು ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ. Don't forget to subscribe. ಬನ್ನಿ ಇವಾಗ ಡಾಕ್ಟರ್ ಏನು ಹೇಳ್ತಾರೆ ಕೇಳ್ಕೊಂಡು ಬರೋಣ.
ನಮಸ್ತೆ.
ಇವತ್ತು ನಾವು ಇನ್ನೂ ಮತ್ತೊಂದು ಆರೋಗ್ಯದ ಸಮಸ್ಯೆ ಬಗ್ಗೆ ಕೆಲವೊಂದು ವಿಚಾರವನ್ನು ನಿಮಗೆ ತಿಳಿಸ್ಕೊಡ್ಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಹಾರ್ಟ್ ಡಿಸೀಸಸ್ ಅಂದರೆ ಹೃದಯ ಸಂಬಂಧಿತ ರೋಗಗಳು ನಮ್ಮ ಇಂಡಿಯಾದಲ್ಲಿ ತುಂಬಾ ಅಂದರೆ ತುಂಬ ಜಾಸ್ತಿ ಆಗ್ತಿದೆ. ನೀವು ತುಂಬ ಪೇಪರ್ಗಳಲ್ಲಿ ನೋಡಿರ್ಬೋದು, ನ್ಯೂಸ್ ಪೇಪರ್ಸಲ್ಲಿ ಕೇಳಿರ್ಬೋದು. ಪ್ರೀವಿಯಸ್ಲಿ ಒಂದು 60-65 ವರ್ಷ ಆದಮೇಲೆ ಈ ಹೃದಯ ಸಂಬಂಧಿತ ಕಾಯಿಲೆಗಳು ಜಾಸ್ತಿ ಆಗ್ತಿತ್ತು. ಆದರೆ ಈಗ 30-35 ವರ್ಷದವರಿಗೆ ಕೂಡ ಹಾರ್ಟ್ ಅಟ್ಯಾಕ್ ಅನ್ನೋದು ತುಂಬಾ ಅಂದರೆ ತುಂಬಾ ಕಾಮನ್ ಆಗ್ತಾ ಇದೆ. ಯಾಕೆ ಹೀಗೆ? What is the main problem for this? Actually ನಿಮಗೆ ಮೇಯ್ನಾಗಿ ನಾವು ಡಾಕ್ಟರ್ಗಳು ಒಂದು ಔಷಧಿಗಳನ್ನ ಪ್ರಿಸ್ಕ್ರೈಬ್ ಮಾಡ್ತೀವಿ, ಯಾವುದೇ ಪ್ರಾಬ್ಲಮ್ ಆಗಿರ್ಬೋದು. ನಾನು ಇವತ್ತು ಅದ್ರ ಬಗ್ಗೆ ಹೇಳಲಿಕ್ಕೆ ಇಷ್ಟಪಡೋದಿಲ್ಲ, ಯಾಕೆಂದರೆ ನೀವು ನಮ್ಮ ಹತ್ರ ಬಂದಾಗ ನಿಮ್ಮ ಆರೋಗ್ಯದ, ನಿಮ್ಮ ಹೆಲ್ತ್ ರಿಲೇಟೆಡ್ ಎಲ್ಲವನ್ನು ನಾವು ಚೆಕ್ ಮಾಡಿ, ಪ್ರತಿಯೊಂದನ್ನು ಚೆಕ್ ಮಾಡಿ ಅದಕ್ಕೆ ಪ್ರತಿಯೊಂದು ಸರಿಯಾದ ಔಷಧಿಯನ್ನು ಕೊಡ್ತೀವಿ. ಬಟ್ ಇವತ್ತು ಒಂದು ಜನರಲ್ ಆಗಿ ನಿಮ್ಗೆ ಏನು ವಿಷಯ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ ಅಂದರೆ, ನಮ್ಮ ಹಿರಿಯರು ಯಾಕೆ ಅಷ್ಟು ವರ್ಷ, ಇವನ್ 100, 200, 100, 200 ವರ್ಷಗಳ ಮುಂಚೆ ಅವರು ಆರಾಮಾಗಿರ್ತಾ ಇದ್ರು. ಎಲ್ಲರೂ ಕೂಡ 100-100 ವರ್ಷ ಆರಾಮ ಬದುಕ್ತಾ ಇದ್ರು. ಇವತ್ತು ನಾವು 35-40 ವರ್ಷಗಳಿಗೆಲ್ಲ ಸುಸ್ತಾಗ್ತಾ ಇದೀವಿ. ಆರೋಗ್ಯ ಸಮಸ್ಯೆಗಳು, ಎಸ್ಪೆಷಲಿ ಹೃದಯ ಸಂಬಂಧಿತ ಕಾಯಿಲೆಗಳು ತುಂಬಾನೇ ಜಾಸ್ತಿ ಆಗ್ತಿದೆ. ಮೇನ್ ಪ್ರಾಬ್ಲಮ್ ಏನಿದೆ ಅಂದರೆ ನಮ್ಮ ಲೈಫ್ ಸ್ಟೈಲ್, ನಮ್ಮ ಜೀವನ ಶೈಲಿ, ಆರೋಗ್ಯ ಪದ್ಧತಿಗಳು ಸರಿಯಾಗಿಲ್ಲ. ಆದ್ದರಿಂದ ಈ ಒಂದು ವಿಷಯದ ಮೇಲೆ ನಿಮಗೆ ಕೆಲವೊಂದು ವಿಷಯಗಳನ್ನ ತಿಳಿಸ್ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಫಸ್ಟ್ ಥಿಂಗ್, ನಾವು ಏನಾಗಿದ್ದೀವಿ ಅಂದರೆ ನಾನ್ ವೆಜ್ಗಳಿಗೆ ತುಂಬ ಅಂದರೆ ತುಂಬಾ ಅವಲಂಬಿತವಾಗಿಬಿಟ್ಟಿದ್ದೀವಿ. ವೆಜ್ ಅಂದರೆ ವೆಜಿಟೇರಿಯನ್ಗಳನ್ನ ತುಂಬ ಕಡಿಮೆ ಆಗ್ಬಿಟ್ಟಿದ್ದೀವಿ. ನಾವು ಫ್ರೆಶ್ ವೆಜಿಟೇಬಲ್ಸ್ ಅಂದರೆ ತರಕಾರಿಗಳನ್ನ ಜಾಸ್ತಿ ಅಂದರೆ ಜಾಸ್ತಿ ಸೇವನೆ ಮಾಡಬೇಕು. ಇದರಲ್ಲಿ ಒಂದು ಫೈಬರ್ ಅಂತ ಹೇಳ್ತೀವಿ, ಮತ್ತು ವೈಟಮಿನ್ಸ್, ಮಿನರಲ್ಸ್ ಮತ್ತು ಫೈಬರ್ ಹೆಚ್ಚು ಇರೋದ್ರಿಂದ ಇದು ನಮಗೆ ತುಂಬಾ ತುಂಬ ಅನುಕೂಲ ಆಗ್ತದೆ. ಫ್ಯಾಟ್ಸ್ ತುಂಬ ಅಂದರೆ ತುಂಬಾ ಕಡಿಮೆ ಇರುತ್ತೆ, ಸ್ಯಾಚುರೇಟೆಡ್ ಫ್ಯಾಟ್ಸ್ ಎಸ್ಪೆಷಲಿ ಕಡಿಮೆ ಇರೋದ್ರಿಂದ ಇದು ನಮಗೆ ತುಂಬ ಅಂದರೆ ತುಂಬಾ ಅನುಕೂಲ. ಎಸ್ಪೆಷಲಿ ನಾವು ಎವ್ರಿ ಡೇ ಹಸಿರು ತರಕಾರಿಗಳನ್ನ ತುಂಬ ಅಂದರೆ ತುಂಬಾ ಜಾಸ್ತಿ ಸೇವನೆ ಮಾಡೋದು ತುಂಬ ಅಂದರೆ ತುಂಬ ಮುಖ್ಯ. ಹಾಗಂತ ಇದ್ರೆ ಮಾಂಸನೇ ತಿನ್ನಬಾರ್ದ, ನಾನ್ ವೆಜ್ ಡೇ ಏನು ತಿನ್ಲೋಬಾರ್ದ, ನನಗೆ ಏನು ತಿನ್ನಬೇಡಿ ಅಂತ ಹೇಳ್ತಾ ಇಲ್ಲ. ಆದರೆ ತಿನ್ನುವಂಥ ಪ್ರಮಾಣನ ಕಡಿಮೆ ಇಟ್ಕೊಂಡಿರ್ಬೇಕು. ಮತ್ತು ಈವನ್ ಅದನ್ನು ತಿಂದಾದ್ಮೇಲೆ ಕೆಲವು ರೆಗ್ಯುಲರ್ ಎಕ್ಸಸೈಸಸ್ನ ನಾವು ಮಾಡೋದನ್ನ ಕಲಿಬೇಕು. ಎಕ್ಸಸೈಸ್ ಅಂದರೆ ಎಲ್ಲರೂ ಕೂಡ ಜಿಮ್ಗೆ ಹೋಗಿ ಎಕ್ಸಸೈಸ್ ಮಾಡ್ಲಿಕ್ಕಾಗಲ್ಲ. ನೀವೊಂದು ಡೈಲಿ ಒಂದು ಅಟ್ಲೀಸ್ಟ್ 1 ಅವರ್ ಒಂದು ಬ್ರಿಸ್ಕ್ ವಾಕ್ ಅಂತ ಹೇಳ್ತೀವಿ, ವಾಕಿಂಗ್ ಅನ್ನು ಮಾಡಿ ಅಥವಾ ರನ್ನಿಂಗ್ ಅನ್ನು ಮಾಡಿ, ಜಾಗಿಂಗ್ ಮಾಡಿ, ಸೊ that ನಮ್ಮಲ್ಲಿ ಯಾವುದೇ ಆದ ಫ್ಯಾಟ್ ತುಂಬಿಕೊಳ್ಳೋದಿಲ್ಲ, ನಮ್ಮ ಲಿವರ್ ಅದನ್ನು ಮೆಟಬಲೈಸ್ ಮಾಡಿ ತೆಗೆದಾಕ್ಬಿಡುತ್ತೆ. ಎಸ್ಪೆಷಲಿ ನಾನ್ ವೆಜ್ ಅನ್ನೋದಾದರೆ ಲೈಕ್ ನಾವು ಆದಷ್ಟು ರೆಡ್ ಮೀಟ್, ಅಂದರೆ ಏನಂತ ಹೇಳ್ತೀವಿ, ಮಟನ್ ಅದನ್ನು ತಿನ್ನೋದನ್ನು ಕಡಿಮೆ ಮಾಡಿ. Especially white meat, especially fish is very good for the health. Fish ಅನ್ನು ತಿನ್ನೋದನ್ನು ಜಾಸ್ತಿ ಮಾಡಿ, ಅಥವಾ ಚಿಕನ್ ಓಕೆ, ಬಟ್ ಮಟನನ್ನು ಆದಷ್ಟು ಆದಷ್ಟು ಕಡಿಮೆ ಮಾಡಿ. ಟೇಸ್ಟ್ ಇದೆ ಅಂತ ಹೇಳಿ ಅದನ್ನು ಜಾಸ್ತಿ ತಿನ್ನಕ್ಕೆ ಹೋಗಬೇಡಿ. ಮಟನನ್ನು ಕಡಿಮೆ ಮಾಡಿ, ಆದಷ್ಟು ಫಿಶನ್ನು ತಿನ್ನೋದನ್ನು ರೂಢಿಸ್ಕೊಳ್ಳಿ. ಒಂದು ವಾಕ್, ಬ್ರಿಸ್ಕ್ ವಾಕನ್ನು ಚೆನ್ನಾಗಿ ಮಾಡಿ. ಮತ್ತು ಇದು ಮೇಯ್ನ್ ಆಗಿ ನಾವು ತಿಳ್ಕೊಳ್ಬೇಕಾಗಿರುವಂಥ ಇದು. ಮತ್ತು ಲೈಫ್ ಸ್ಟೈಲಲ್ಲಿ ಏನಂದರೆ, ನಾವು ಎಸ್ಪೆಷಲಿ ಆಸ್ ಎ ಡಾಕ್ಟರ್ ನಾವು ಕೂಡ ಬೆಳಗಿನ ಸಂಜೆವರೆಗೆ ಕೂತ್ಕೊಂಡೇ ನಾವು ಪೇಷಂಟ್ನ ನೋಡ್ತಾ ಇರ್ತೀವಿ. ಆದಷ್ಟು ನಮ್ಮ ಲೈಫಲ್ಲಿ ಒಂದು ವ್ಯಾಯಾಮಗಳನ್ನು ಮಾಡೋದನ್ನು ರೂಢಿ ಮಾಡ್ಕೊಳ್ಳಿ. ಸೊ ನಾವು ಇಷ್ಟನ್ನ ಮಾಡಿಕೊಂಡ್ಬಿಟ್ರೆ ರೆಗ್ಯುಲರ್, ಇದು ಯಾವತ್ತೂ ಒಂದಿನ ಮಾಡಿ ಇನ್ನೊಂದು ನೆಕ್ಸ್ಟ್ ಒಂದು ತಿಂಗಳು ಬಿಡಬಾರ್ದು. ಇದನ್ನು ರೆಗ್ಯುಲರ್ ಆಗಿ 365 ಡೇಸ್ ನಾವು ಮಾಡ್ತಾನೆ ಇರಬೇಕು. ಆ ಥರ ಇದ್ದಾಗ ನಮಗೆ ಆರೋಗ್ಯ ಸಂಬಂಧಿತ ಕಾಯಿಲೆಗಳು ಆದಷ್ಟು ಪ್ರಿವೆಂಟ್ ಮಾಡೋದು. ಈಗಿನ ಕಾಲದಲ್ಲಿ ನಾವು ಟ್ರೀಟ್ ಮಾಡೋದಕ್ಕೆ ಹೆಚ್ಚಾಗಿ ಪ್ರಿವೆಂಟ್ ಮಾಡಬೇಕು. ಸೊ ಆದ್ದರಿಂದ ಇದನ್ನು ನೀವು ರೂಢಿಸ್ಕೊಳ್ಳಿ, ಇದು ಒಳ್ಳೆಯದಾಗ್ತದೆ. ಕೆಲವೊಂದು ಎಸ್ಪೆಷಲಿ ಸೀರಿಯಲ್ಸ್, ಪಲ್ಸಸ್ ಅಂದರೆ ತುಂಬಾ ಇಂಪಾರ್ಟೆಂಟ್. ಕಾಳುಗಳೇನಿದೆ ಇದನ್ನು ತುಂಬಾ ಚೆನ್ನಾಗಿ ತಿನ್ನಿ. ಮೊಳಕೆ ಕಾಳುಗಳು ನಮ್ಮ ಆರೋಗ್ಯಕ್ಕೆ ತುಂಬ ಅಂದರೆ ತುಂಬ ವೈಟಮಿನ್ಸ್, ಮಿನರಲ್ಸನ್ನು ನೀಡುತ್ತೆ. ಆ್ಯಂಡ್ ಎಸ್ಪೆಷಲಿ ಗುಡ್ ಫ್ಯಾಟ್ಸ್ ಏನಿದೆಯಲ್ಲ ಅದು ಕೂಡ ನಮಗೆ ಸ್ವಲ್ಪ ಸಿಗುತ್ತೆ ಇದರಿಂದ. Thank you.
ನೋಡಿದ್ರಲ್ಲ ಡಿಯರ್ಸ್, ನಮ್ಮ ಆರೋಗ್ಯ ನಮ್ಮ ಆಹಾರ ಪದ್ಧತಿಯಲ್ಲಿದೆ. Thank you for watching. See you in the next video.